ನಮಸ್ಕಾರ ಆತ್ಮೀಯರೇ, ಶ್ರೀ ಲಲಿತಾ ಕಾಸ್ಮಿಕ್ ಅಕಾಡೆಮಿಯ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರವನ್ನ ತಿಳಿಸ್ತಾ ಇದ್ದೇನೆ. ಸೊ ಇವತ್ತಿನ ವಿಚಾರ ಏನು ಅಂತ ಅಂದ್ರೆ, ನಿಮ್ಮ ಮೊಬೈಲ್ ಸಂಖ್ಯೆ. ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ದಿನನಿತ್ಯ ಜೀವನದಲ್ಲಿ ಬಳಸ್ತಾ ಇರ್ತೀರಾ. ಸೊ ಯಾವ ರೀತಿ ಎಫೆಕ್ಟ್ ಆಗ್ತಾ ಇರುತ್ತೆ, ಯಾವ ರೀತಿ ಪಾಸಿಟಿವ್ ಆಗ್ತಾ ಇರುತ್ತೆ ಅನ್ನೋದನ್ನ ತಿಳಿಸ್ತೇನೆ ಬನ್ನಿ. ನೋಡಿ, ಯಾರ ಮೊಬೈಲ್ ಸಂಖ್ಯೆಯಲ್ಲಿ ತ್ರಿಬಲ್ ಸೆವೆನ್, ತ್ರಿಬಲ್ ಏಟ್ ಅಥವಾ triple nine, triple four, triple two ಈ ತರ ಸಂಖ್ಯೆಗಳು ಇರ್ತದೆ. ಸೊ ಅವರ ಜೀವನದಲ್ಲಿ ಸಹ ಅಷ್ಟೇ ಸ್ಟ್ರಗಲ್ ಅನ್ನ ಅನುಭವಿಸ್ತಾ ಇರ್ತಾರೆ. ಸೊ ಇದು ಬಂದ್ರೆ ಏನಾಗುತ್ತೆ ಅಂತ ಅಂದ್ರೆ, ಇವೆಲ್ಲ ಬ್ಯಾಡ್ ಪೇರಿಂಗ್ಸ್ ಅಂತಾನೆ ಹೇಳ್ಬೋದು. ಸೊ ಇವ್ ಯಾವುದೇ ರೀತಿಲಿ ಒಳ್ಳೆ ಸಂಖ್ಯೆಗಳಲ್ಲ. ನಿಮ್ಮ ಮೊಬೈಲ್ ಸಂಖ್ಯೆಗಳಲ್ಲಿ ತ್ರಿಬಲ್ ಫೋರ್ ಬಂದಿದ್ರೆ ನೋಡಿ, ತುಂಬಾನೇ ಇರಿಟೇಷನ್ ಆಗ್ತಾ ಇರುತ್ತೆ, ಟೆನ್ಷನ್ ಆಗ್ತಾ ಇರುತ್ತೆ. ಸೊ ಸಣ್ಣ ಸಣ್ಣ ವಿಚಾರಗಳಿಗೂ ಸಹ ತುಂಬಾ ಟೆನ್ಷನ್ ಆಗ್ತಾ ಇರ್ತೀರಾ, ಇದರೆಲ್ಲ ಆಗ್ತಾ ಇರುತ್ತೆ. ಬೇಡದೇ ಇರೋ ಸಮಸ್ಯೆಗಳೆಲ್ಲ ನಿಮ್ಗೆ ಬರುವಂತಹದ್ದು ಆಗ್ತಾ ಇರುತ್ತೆ. ಮತ್ತೆ ಬಹುಮುಖ್ಯವಾಗಿ ತ್ರಿಬಲ್ ಏಟ್, ಡಬಲ್ ಏಟ್ ಈ ತರ ಏಟ್ ಯಾರ ಮೊಬೈಲ್ ಸಂಖ್ಯೆಯಲ್ಲಿ ಜಾಸ್ತಿ ಬರ್ತಾ ಇರುತ್ತೆ, ಅವರ ಜೀವನದಲ್ಲಿ ಹೆಚ್ಚು ಹೆಚ್ಚು ಸಹ ಆ, ಕಷ್ಟವನ್ನ ಪಡ್ತಾ ಇರ್ತೀರಾ, ಹಾರ್ಡ್ ವರ್ಕ್ ಮಾಡ್ತಾ ಇರ್ತೀರಾ, ಯಾವುದೇ ರೀತಿ ಪ್ರತಿಫಲ ಬರ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಹಾಗೆ ಅದೇ ರೀತಿಲಿ ಆ ಎರಡು ಎರಡ್ ಸರಿ ಆಗಿರ್ಬೋದು, ಮೂರ್ ಸರಿ, ತ್ರಿಬಲ್ ಟೂ, ಡಬಲ್ ಟು ಈ ತರ ಯಾವ ತಗೊಳ್ತಾ ಇದ್ದೀರಾ, ಮೊಬೈಲ್ ಸಂಖ್ಯೆ ತಗೊಂಡಿದ್ದೀರಾ, ಇವರೆಲ್ಲ ನೋಡಿ ತುಂಬಾನೇ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ. ಸೊ ಯಾವ ರೀತಿ ಅಂತಂದ್ರೆ ಶೀತ ಆಗಿರ್ಬೋದು, ಕೆಮ್ಮಾಗಿರ್ಬೋದು, ಈ ತರ ಎಲ್ಲ ಸಮಸ್ಯೆಗಳು. ಮತ್ತೆ ಬೇಗ ಏನೇ ಅಂದ್ರೂ ಸಹ ಮನ್ಸಿಗೆ ಹಚ್ಚಿಕೊಳ್ಳುವಂತಹ ವ್ಯಕ್ತಿಗಳು ಇವರಾಗಿರ್ತಾರೆ. ಸೊ ಇದೇ ರೀತಿಲಿ ಮತ್ತೆ ತ್ರಿಬಲ್ ಸೆವೆನ್ ಆಗಿರ್ಬೋದು, ಯಾವ ರೀತಿ ಅಂದ್ರೆ ಸಣ್ಣ ಸಣ್ಣ ವಿಚಾರಗಳಿಗೂ ಸಹ, ಚಿಕ್ಕ ಚಿಕ್ಕ ವಿಚಾರಗಳಿಗೂ ಸಹ ಟೆನ್ಷನ್ ಆಗ್ತಾರೆ ಈ ವ್ಯಕ್ತಿಗಳು. ಸೊ ನೋಡಿ, ಈ ತರ ಮೊಬೈಲ್ ಸಂಖ್ಯೆ ನಿಮ್ಮ ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗ್ತಾ ಇದೆನೋ ಇಲ್ವೋ ಎಂಬುದನ್ನ ತಿಳ್ಕೊಬೇಕು ಅಂತ ಅಂದ್ರೆ, ಮತ್ತೆ ಬಹುಮುಖ್ಯವಾಗಿ ಈ ತರ ನಿಮ್ಮ ಮೊಬೈಲ್ ಸಂಖ್ಯೆ ಜೀವನದಲ್ಲಿ ಬಹಳವೇ ಪಾಸಿಟಿವ್ನೆಸ್, ನೆಗೆಟಿವ್ನೆಸ್ ಆಗುವುದ್ರಿಂದ ನಿಮ್ಮ ಮೊಬೈಲ್ ಸಂಖ್ಯೆ ಯಾವ ರೀತಿ ಪ್ರಭಾವ ಬೀರುತ್ತೆ, ನಿಮ್ಮ ಜೀವನದಲ್ಲಿ ಮೊಬೈಲ್ ಸಂಖ್ಯೆ ಯಾವ ರೀತಿ ಅಳವಡಿಸಿಕೊಳ್ಬೇಕು, ಮೊಬೈಲ್ ಸಂಖ್ಯೆಯಿಂದ ಏನೆಲ್ಲ ಪರಿಣಾಮಗಳು ಮತ್ತೆ ಯಾವ ರೀತಿ ಪಾಸಿಟಿವ್ನೆಸ್, ದುಷ್ಪರಿಣಾಮಗಳು ಬೀರುತ್ತೆ ಅನ್ನೋದನ್ನ ತಿಳ್ಕೊಳ್ಳಿ. ಇದೇ ತಿಂಗಳ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕಿನ ಎರಡು ದಿನದ ವೆಬಿನಾರ್ ಕ್ಲಾಸ್ನಲ್ಲಿ ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೇನೆ. ನಿಮ್ಮ ಮೊಬೈಲ್ ಸಂಖ್ಯೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಇದೆ, ಯಾವ ರೀತಿ ತಗೋಬೇಕು, ಯಾವ ರೀತಿ ಮಾಡ್ಬೇಕು. ಇದು ಸಂಪೂರ್ಣವಾಗಿ ಉಚಿತವಾದ ತರಗತಿಯಾಗಿರುತ್ತೆ, ಎರಡು ದಿನದ ತರಗತಿ. ಸೊ ಫ್ರೀಯಾಗಿ Join ಮಾಡಿ, Join Join ಆಗಿ ಹಾಗೂ ಇದೇ ರೀತಿ ಲಿಂಕ್ ಅನ್ನ ಎಲ್ರೂ ಸಹ ಕಳಿಸ್ಕೊಡಿ. ಅವರು ಸಹ ಅವರ ಮೊಬೈಲ್ ಸಂಖ್ಯೆಯ ಬಗ್ಗೆ, ಪ್ರಭಾವದ ಬಗ್ಗೆ ತಿಳಿದುಕೊಡ್ಲಿ ಅಂತ ತಿಳಿಸ್ತಾ, ಇಷ್ಟು ದಿನ ಕಷ್ಟ ಪಟ್ಟು ಕೆಲಸ ಮಾಡ್ತಾ ಇದ್ದೀರಾ, ಯಾವ್ದೇ ರೀತಿ Growth ಆಗ್ತಾ ಇಲ್ಲ, achivement ಆಗ್ತಾ ಇಲ್ಲ ಅಂದ್ರೆ, ದೇವರು ಯಾವುದೋ ರೀತಿಲಿ ನಿಮಗೆ ಈ ಮೂಲಕ, ಅಂದ್ರೆ ನನ್ನ ಪರಿಚಯದ ಮೂಲಕ, ನನ್ನ ಮೂಲಕ ವಿಚಾರಗಳನ್ನ ತಿಳಿಸೋಕೆ ಕಳಿಸಿದಾರೆ ಅಂತ ತಿಳ್ಕೊಳ್ಳಿ. ಯಾಕೆ ಅಂತಂದ್ರೆ ಇಷ್ಟು ದಿವಸ ಕಷ್ಟಪಟ್ಟಿದ್ದೀರಾ, ಸೊ ಅದಕ್ಕೆ ಒಂದು ಎಂಡ್ ಅನ್ನೋದು ಬರ್ತಾ ಇದೆ. ಸೊ ನಾನು ತಿಳಿಸುವಂತಹ ವಿಚಾರಗಳನ್ನ ಗಮನವಿಟ್ಟು ಕೇಳ್ಕೊಳ್ಳಿ. ಉಚಿತವಾಗಿ, ಸಂಪೂರ್ಣ ಉಚಿತವಾಗಿರುತ್ತೆ ಈ ಎರಡು ದಿನದ ತರಗತಿ. ಯಾವುದೇ ರೀತಿ ಇದಕ್ಕೆ ಫೀಸ್ ಇಲ್ಲ.
ಸೊ ಸಂಪೂರ್ಣವಾಗಿ ಉಚಿತವಾಗಿರೋದ್ರಿಂದ ದೇವರು ಯಾವುದೋ ರೀತಿಯಲ್ಲಿ ನಿಮಗೆ ಒಂದು ಆಶೀರ್ವಾದದ ರೂ- ರೂಪದಲ್ಲಿ ನಿಮಗೆ ಈ ತರಗತಿಯನ್ನ ಕಳಿಸಿದಾರೆ ಅಂತ ಹೇಳ್ಬೋದು. ಸೊ ಎಲ್ರೂ ಸಹ Join ಆಗಿ ನಿಮ್- ಮತ್ತೆ ನಿಮ್ಮ ಮೊಬೈಲ್ ಸಂಖ್ಯೆ ಯಾವ ರೀತಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು, ಯಾವ ರೀತಿ ಪಡ್ಕೋಬೇಕು, ಯಾವ ರೀತಿ ಬಳಸಿದ್ರೆ ಯಾವ ರೀತಿ ಉತ್ತಮ ಅನ್ನೋದನ್ನ ಈ ಎರಡು ದಿನದ ಉಚಿತ ತರಗತಿಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಬನ್ನಿ, ಎಲ್ರೂ ಸಹ Join ಆಗಿ ಹಾಗೂ ನಿಮ್ಮ ಫ್ರೆಂಡ್ಸ್ ಗಳಿಗೂ ಸಹ Join ಮಾಡಿಸಿ. ಸೊ ಇದೇ ರೀತಿ ಸೊ ಎಲ್ರಿಗೂ ಸಹ ಈ ಸದಾವಕಾಶ ದೊರೀಲಿ ಅಂತ ತಿಳಿಸ್ತಾ, ಸೊ ಯಾರ್ಯಾರು ಕಷ್ಟದಲ್ಲಿ ಜೀವನದಲ್ಲಿ ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರಾ, ಅದು ಮೊಬೈಲ್ ಸಂಖ್ಯೆಯಿಂದನೇ ಪರಿಣಾಮ ಬೀರುವಂತಹದ್ದು. ಸೊ ಮೊಬೈಲ್ ಸಂಖ್ಯೆಯನ್ನ ಬದಲಾವಣೆ ಮಾಡ್ಕೊಂಡ್ರೆ, ಯಾವ ತರ ಚೇಂಜಸ್ ಮಾಡ್ಕೊಂಡ್ರೆ ಯಾವ ತರ ಒಳ್ಳೇದಾಗುತ್ತೆ, ಯಾವ ತರ ಬಿಸ್ನೆಸ್ ಅಲ್ಲಿ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಮತ್ತೆ ಇನ್ನಿತರ ವಿ- ವ್ಯವಹಾರ ಮತ್ತು ವ್ಯಾಪಾರಗಳಲ್ಲಿ ಯಾವ ರೀತಿ Growth ಆಗ್ಬೋದು, ಹೈಲಿ Growth ಆಗ್ಬೋದು, ಯಾವ ತರ ನಂಬರ್ ಇಟ್ಕೊಂಡ್ರೆ ಅನ್ನೋದನ್ನ ತಿಳಿಸ್ತೇನೆ. ಖಂಡಿತವಾಗ್ಲೂ two days webinar class free ಆಗಿರ್ತದೆ. ಇದರ ಸದು- ಸದುಪಯೋಗ ಪಡಿಸ್ಕೊಳ್ಳಿ ಅಂತ ತಿಳಿಸ್ತಾ, ಇಂದಿನ ವಿಡಿಯೋ ಎಲ್ರಿಗೂ ಸಹ ಇಷ್ಟವಾಗಿದೆ ಅಂತ ತಿಳಿಸ್ತಾ, ಎಲ್ರಿಗೂ ಸಹ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸೊ ವೆಬಿನಾರ್ ಕ್ಲಾಸ್ ಸಂಪೂರ್ಣವಾಗಿ ಉಚಿತವಾಗಿರೋದ್ರಿಂದ ಎಲ್ರಿಗೂ ಸಹ ಇದರ ಸದುಪಯೋಗ ಪಡಿಲಿ ಅಂತ ತಿಳಿಸ್ತಾ ಎಲ್ರಿಗೂ ಸಹ ಧನ್ಯವಾದನ ತಿಳಿಸ್ತೇನೆ. ನಮಸ್ಕಾರಗಳು.